ಎಲ್ಲರಿಗೂ ನಮಸ್ಕಾರ. ಮೊದಲ ಪ್ರಶ್ನೆ, ಅತಿ ಹೆಚ್ಚು ಕೇಸರಿ ಉತ್ಪಾದಿಸುವಂಥ ರಾಜ್ಯ ಯಾವುದು? ಮೇಘಾಲಯ, ಜಮ್ಮು ಕಾಶ್ಮೀರ್, ತ್ರಿಪುರ, ಅಸ್ಸಾಂ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಜಮ್ಮು ಕಾಶ್ಮೀರ್ ಭಾರತದಲ್ಲಿ ಅತಿ ಹೆಚ್ಚು ಕೇಸರಿಯನ್ನು ಉತ್ಪಾದಿಸುವಂಥ ರಾಜ್ಯವಾಗಿದೆ. ಪ್ರಶ್ನೆ ಎರಡು, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಕಚೇರಿ ಎಲ್ಲಿದೆ? Paris, New York, Tokyo, London. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಕಚೇರಿ ಇದೆ. ಇದು ಸರಿಯಾಗಿರುವಂಥ answer option C vitamin C ಎಂಬುದು ಆಸ್ಕಾರ್ಬಿಕ್ ಆಮ್ಲದ ಸಾಮಾನ್ಯ ಹೆಸರಾಗಿದೆ. ಪ್ರಶ್ನೆ ಮೂರು, ಬಿಹು ಯಾವ ರಾಜ್ಯದ ಜಾನಪದ ನೃತ್ಯ? ಅಸ್ಸಾಂ, ಬಂಗಾಳ, ಮಣಿಪುರ್, ಕೇರಳ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಅಸ್ಸಾಂ ರಾಜ್ಯದ ಜಾನಪದ ನೃತ್ಯ ಯಾವುದಂತಂದ್ರೆ ಅದು ಬಿಹು. ಪ್ರಶ್ನೆ ನಾಲ್ಕು, ಕಂಪ್ಯೂಟರ್ನ ಪಿತಾಮಹ ಯಾರು? Charles Babbage, Charles Darwin, Charlie Chaplin, Warren Buffett. ಸರಿಯಾಗಿರುವಂಥ answer option A Charles Babbage ಇವರು ಕಂಪ್ಯೂಟರ್ನ ಪಿತಾಮಹರಾಗಿದ್ದಾರೆ. ಪ್ರಶ್ನೆ ಐದು, ದೇಶದ ಪ್ರಥಮ ಕಾನೂನು ಅಧಿಕಾರಿ ಯಾರು? Advocate General, Attorney General, Solicitor General, ಕಾನೂನು ಮಂತ್ರಿ. ಇದಕ್ಕೆ ಸರಿಯಾಗಿರುವಂಥ answer option B Attorney General ಇವರು ದೇಶದ ಪ್ರಥಮ ಕಾನೂನು ಅಧಿಕಾರಿಯಾಗಿದ್ದಾರೆ. ಪ್ರಶ್ನೆ ಆರು, ಭಾರತದ ಸೂಪರ್ ಕಂಪ್ಯೂಟರ್ನ ಹೆಸರೇನು? ಪರಂ, ಪೃಥ್ವಿ, ಶಕ್ತಿ, ಮಂತ್ರಿ. Correct answer for this question is option A ಭಾರತದ ಸೂಪರ್ ಕಂಪ್ಯೂಟರ್ನ ಹೆಸರು ಪರಂ. ಪ್ರಶ್ನೆ ಆರು, ನಗೆ ಅನಿಲ ಯಾವುದು? ಈ ಕೆಳಗಿನವುಗಳಲ್ಲಿ ನಗೆ ಅನಿಲ ಯಾವುದು? Calcium oxide, nitrous oxide, sulphur oxide, calcium oxide. Correct answer nitrous oxide ಎಂಬುದು ನಗೆ ಅನಿಲ ಅಂತೇಳಿ ಕರೀತಾರೋ. ಇದನ್ನು ಇಂಗ್ಲಿಷ್ನಲ್ಲಿ ಲಾಫಿಂಗ್ ಗ್ಯಾಸ್ ಅಂತಾನೂ ಕೂಡ ಕರೆಯುತ್ತಾರೆ. ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಯಾವುದು? ಭೂಮಿ, ಮಂಗಳ, ಬುಧ, ಗುರು. ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಅದು ಆಪ್ಷನ್ ಸಿ ಬುಧ ಗ್ರಹ ಅನ್ನೋದು ಸೂರ್ಯನಿಗೆ ಅತಿ ಸಮೀಪವಾಗಿರುವಂಥ ಗ್ರಹವಾಗಿದೆ. ಉತ್ತರ ಪ್ರದೇಶ ಭಾರತದಲ್ಲಿ ಅತಿ ಹೆಚ್ಚು ಲೋಕಸ್ಥಾನ ಲೋಕಸಭಾ ಸ್ಥಾನಗಳನ್ನು ಹೊಂದಿರುವಂಥ ರಾಜ್ಯವಾಗಿದೆ.
ಪ್ರಶ್ನೆ ಎಂಟು, ಪ್ರಪಂಚದ ಉದ್ದವಾದ ನದಿ ಯಾವುದು? ಮಿಸಿಸಿಪ್ಪಿ ನದಿ, ನೈಲ್ ನದಿ, ಅಮೆಜಾನ್ ನದಿ, ಗಂಗಾ ನದಿ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ನೈಲ್ ನದಿ ಎಂಬುದು ಪ್ರಪಂಚದ ಉದ್ದವಾದ ನದಿಯಾಗಿದೆ. ಪ್ರಶ್ನೆ ಒಂಬತ್ತು, ಕರ್ನಾಟಕದಲ್ಲಿ ಭೂಕಂಪ ಮಾಪನ ಕೇಂದ್ರ ಎಲ್ಲಿದೆ? ವಿಜಯಪುರ, ಬೀದರ್, ಗೌರಿಬಿದನೂರು, ಚಳ್ಳಕೆರೆ. ಆಪ್ಷನ್ ಸಿ ಗೌರಿಬಿದೂರ್ ಬಿದೂರು ಬಿದನೂರಿನಲ್ಲಿ ಕರ್ನಾಟಕದ ಭೂಕಂಪನ ಮಾಪನ ಕೇಂದ್ರ ಇದೆ. ಪ್ರಶ್ನೆ ಹತ್ತು, ಸಂವಿಧಾನ ತಿದ್ದುಪಡಿಗೆ ಅವಕಾಶವಿರುವ ವಿಧಿ ಯಾವುದು? ವಿಧಿ ಎಪ್ಪತ್ತೆರಡು, ವಿಧಿ ಎರಡುನೂರ ಎಂಬತ್ತು, ವಿಧಿ ಮೂವತ್ತೆರಡು, ವಿಧಿ ಮುನ್ನೂರ ಅರವತ್ತೆಂಟು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಮುನ್ನೂರ ಅರವತ್ತೆಂಟು ಸಂವಿಧಾನ ತಿದ್ದುಪಡಿಗೆ ಅವಕಾಶವಿರುವಂಥ ವಿಧಿಯಾಗಿದೆ. ಇದನ್ನು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಭಾರತದಲ್ಲಿ ಅತ್ಯಂತ ಆಳವಾದ ಗಣಿ ಯಾವುದು? ಕೋಲಾರ, ರಾಣಿಗಂಜ, ಜರಿಯಾ, ಕೇತ್ರಿ. ಆಪ್ಷನ್ ಎ ಕೋಲಾರ್ ಭಾರತದಲ್ಲಿ ಅತ್ಯಂತ ಆಳವಾದ ಗಣಿಯಾಗಿದೆ. ಪ್ರಶ್ನೆ ಹನ್ನೆರಡು, ಹರ್ಷಚರಿತ ರಚಿಸಿದವರು ಯಾರು? Kalidasa, Banabhatta, Harshavardhana, Kumaravarma. Option B is the correct answer for this question. So ಅದಕ್ಕಾಗಿ ಹರ್ಷಚರಿತವನ್ನು ರಚಿಸಿದವರು ಬಾಣಭಟ್ಟ. ಪ್ರಶ್ನೆ ಹದಿಮೂರು, ಇಂಗಾಲದ ಉತ್ತಮ ವಾಹಕ ಯಾವುದು? ಇಂಗಾಲದ ಉತ್ತಮ ವಾಹಕ ಯಾವುದು ನೋಡ್ರಿ. ವಜ್ರ, ಕಲ್ಲಿದ್ದಲು, ಗ್ರಾಫೈಟ್, ಅಸ್ಫಟಿಕ ರೂಪ. ಇಂಗಾಲದ ಉತ್ತಮ ವಾಹಕ ಇವುಗಳಲ್ಲಿ ಆಪ್ಷನ್ ಸಿ ಗ್ರಾಫೈಟ್ ಎಂಬುದು ಇಂಗಾಲದ ಉತ್ತಮ ವಾಹಕವಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ. ಭೋಪಾಲ್ ಎಂಬುದು ಮಧ್ಯಪ್ರದೇಶದ ರಾಜಧಾನಿಯಾಗಿದೆ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ, ರಾಜಸ್ಥಾನದ ರಾಜಧಾನಿ ಜೈಪುರ್, ಬಿಹಾರದ ರಾಜಧಾನಿ ಪಾಟ್ನಾ. ಇದು ಕತ್ತರಿಸಿದರೆ ಮತ್ತೆ ಬೆಳೆಯುವ ಮಾನವನ ಅಂಗ ಯಾವುದು? ಮೆದುಳು, ಪಿತ್ತಜನಕಾಂಗ, ಹೃದಯ, ಕರುಳು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಮಾನವನಲ್ಲಿ ಮತ್ತೆ ಕತ್ತರಿಸಿದರೆ ಬೆಳೆಯುವಂಥ ಅಂಗ ಯಾವುದು ಅಂತಂದ್ರೆ ಅದು ಪಿತ್ತಜನಕಾಂಗ. ಭಾರತದಲ್ಲಿರುವ ಮರುಭೂಮಿ ಯಾವುದು? ಸಹರಾ, ಕಲಹರಿ, ತಾರ್, ಬ್ಯಾರನ್. ಭಾರತದಲ್ಲಿರುವಂಥ ಮರುಭೂಮಿ ಹೆಸರು ತಾರ್ ಮರುಭೂಮಿ. ಪ್ರಶ್ನೆ ಹದಿನೇಳು, ಅಮೋಘ ವರ್ಷ ನೃಪತುಂಗ ಯಾವ ರಾಜಮನೆತನಕ್ಕೆ ಸೇರಿದ್ದಾನೆ? ಚಾಲುಕ್ಯ, ಕದಂಬ, ಗಂಗರು, ರಾಷ್ಟ್ರಕೂಟರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಅಮೋಘ ವರ್ಷ ನೃಪ ನೃಪತುಂಗ ಸೇರಿರುವಂಥ ಯಾವ ರಾಜಮನೆತನಕ್ಕೆ ಸೇರ್ತಾನಂತಂದ್ರ ರಾಷ್ಟ್ರಕೂಟ ರಾಜಮನೆತನಕ್ಕೆ ಅಮೋಘ ವರ್ಷ ನೃಪತುಂಗ ಸೇರ್ತಾನ.
ಆಪ್ಷನ್ ಯಾವ್ದು ನೋಡ್ರಿ ಸರಿಯಾಗಿರುವಂಥ ಆನ್ಸರ್? ನೀಲಗಿರಿ ಬೆಟ್ಟ. ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ಎರಡೂ ಸಂಧಿಸುವಂಥ ಬೆಟ್ಟ ಯಾವುದಂತಂದ್ರೆ ಅದು ನೀಲಗಿರಿ ಬೆಟ್ಟದಲ್ಲಿ ಎರಡು ಘಟ್ಟಗಳು ಸಂದ ಆ, ಸಂಧಿಸ್ತಾವು. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವ್ದು ನೋಡ್ರಿ? ಆಪ್ಷನ್ ಬಿ, ಚಿತ್ತರಂಜನ್ ದಾಸರನ್ನ ದೇಶಬಂಧು ಅಂತ ಹೇಳಿ ಕರೀತಾರೆ. ಪ್ರಶ್ನೆ ಇಪ್ಪತ್ತು, ವಾಣಿ ವಿಲಾಸ್ ಸಾಗರ ಯಾವ ನದಿಗೆ ಸಂಬಂಧಿಸಿದೆ? ನೇತ್ರಾವತಿ, ಹೇಮಾವತಿ, ವೇದಾವತಿ, ಶರಾವತಿ. ವಾಣಿ ವಿಲಾಸ್ ಸಾಗರ ಅನ್ನೋದು ನೇ ವೇದಾವತಿ ನದಿಗೆ ಸಂಬಂಧಿಸಿದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ವೇದಾವತಿ ನದಿ. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಯಾರು? ಮಹಾತ್ಮ ಗಾಂಧಿ, ಸರ್ದಾರ್ ಪಟೇಲ್, ಇಂದಿರಾ ಗಾಂಧಿ, ನೆಹರು. ಈ ಎಲ್ಲ ಪ್ರಶ್ನೆಗಳಲ್ಲಿ ನೀವೆಷ್ಟು ಪ್ರಶ್ನೆಗಳಿಗೆ ಉತ್ತರಿಸ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗಾಗಿ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಯಾರಂತ ಹೇಳಿ ಕೇಳಿದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ. ಹಾಗಾಗಿ ನೆಹರೂರವರು ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿಯಾಗಿದ್ದಾರೆ. ಅದಕ್ಕೆ ಆಪ್ಷನ್ ಎ, ಒರಿಸ್ಸಾ ರಾಜ್ಯದಲ್ಲಿ ಚಿಲ್ಕಾ ಸರೋವರವಿದೆ. ಪ್ರಶ್ನೆ ಇಪ್ಪತ್ತ್ಮೂರು, ಕರ್ನಾಟಕ ರಾಜ್ಯದಲ್ಲಿರುವ ಒಟ್ಟು ಜಿಲ್ಲೆಗಳು? ಮೂವತ್ತು, ಮೂವತ್ತೊಂದು, ಇಪ್ಪತ್ತೆಂಟು, ಮೂವತ್ತ್ಮೂರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ಮೂವತ್ತೊಂದು. ಇತ್ತೀಚೆಗೆ ಹೊಸ ಜಿಲ್ಲೆಯಾಗಿ ಬಳ್ಳಾರಿಯಿಂದ ವಿಭಜನೆಗೊಂಡು ಹೊಸ ಜಿಲ್ಲೆ ಯಾವುದಂತ ಹೇಳಿ ಕೇಳಿದ್ರೆ ಅದು ವಿಜಯನಗರ. ಪ್ರಶ್ನೆ ಇಪ್ಪತ್ನಾಲ್ಕು, ಜೈನರ ಪವಿತ್ರ ಗ್ರಂಥ ಯಾವುದು? ಸ್ವಸ್ತಿಕ, ತ್ರಿಪಿಟಕ, ಆಗಮ ಸಿದ್ಧಾಂತ, ಅಭಿಧಮ್ಮ ಪಿಟಕ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ, ಆಗಮ ಸಿದ್ಧಾಂತ ಅನ್ನೋದು ಜೈನರ ಪವಿತ್ರ ಗ್ರಂಥವಾಗಿದೆ. ಹಾಗಾಗಿ ಇದಕ್ಕೆ ಆಪ್ಷನ್ ಸಿ ಸರಿಯಾಗಿರುವಂಥ ಆನ್ಸರ್ ಆಗಿದೆ. ಪ್ರಶ್ನೆ ಇಪ್ಪತ್ತೈದು, ಸೌರಶಕ್ತಿ ಹೇಗೆ ಉಂಟಾಗುತ್ತದೆ? ಬೈಜಿಕ ಸಮ್ಮಿಲನ, ಬೈಜಿಕ ವಿದಳನ, ದಹನ ಕ್ರಿಯೆ, ರಾಸಾಯನಿಕ ಕ್ರಿಯೆ. ಸೌರಶಕ್ತಿ ಉಂಟಾಗುವಂಥ ಯಾವ ಯಾವ ಕ್ರಿಯೆಯಿಂದ ಉಂಟಾಗ್ತೈತೆ ಅಂದ್ರೆ ಅದು ನ್ಯೂಕ್ಲಿಯರ್ ಫ್ಯೂಷನ್, ಬೈಜಿಕ ಸಮ್ಮಿಲನದಿಂದ ಉಂಟಾಗುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ. ನೀತಿ ಆಯೋಗದ ಅಧ್ಯಕ್ಷರು ಯಾರು? ಹಣಕಾಸು ಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ. ನೀತಿ ಆಯೋಗದ ಅಧ್ಯಕ್ಷರು ಯಾರು ಅಂತ ಹೇಳಿ ಕೇಳಿದ್ರೆ ಭಾರತದ ಪ್ರಧಾನಮಂತ್ರಿಗಳು ನೀತಿ ಆಯೋಗದ ಅಧ್ಯಕ್ಷರಾಗಿರುತ್ತಾರೆ. ಹಾಗಾಗಿ ನೀತಿ ಆಯೋಗದ ಪ್ರಸ್ತುತ ಅಧ್ಯಕ್ಷರು ಯಾರಂತಂದ್ರೆ ಶ್ರೀ ನರೇಂದ್ರ ಮೋದಿರವರು ನೀತಿ ಆಯೋಗದ ಅಧ್ಯಕ್ಷರು. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ನೀತಿ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಕೇರಳ ರಾಜ್ಯದ ನೃತ್ಯ ಯಾವುದಂತ ಹೇಳಿ ಕೇಳಿದ್ರೆ ಕಥಕ್ಕಳಿ.
ಪ್ರಶ್ನೆ ಇಪ್ಪತ್ತೆಂಟು, ಈ ಕೆಳಗಿನವುಗಳಲ್ಲಿ ಅರೆವಾಹಕ ಯಾವುದು? ತಾಮ್ರ, ಕಬ್ಬಿಣ, ಪ್ಲಾಸ್ಟಿಕ್, ಸಿಲಿಕಾನ್. ಈ ಕೆಳಗಿನವುಗಳ ಅರೆವಾಹಕ ಯಾವುದು ನೋಡ್ರಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ, ಸಿಲಿಕಾನ್ ಎಂಬುದು ಅರೆವಾಹಕವಾಗಿದೆ. ಅತಿ ಹೆಚ್ಚು ಕಚ್ಚಾ ರೇಷ್ಮೆ ಉತ್ಪಾದಿಸುವಂಥ ರಾಜ್ಯ ಯಾವುದು? ತಮಿಳುನಾಡು, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ. Option B is the correct answer. So Karnataka ಅತಿ ಹೆಚ್ಚು ಕೇ ಆ, ಕಚ್ಚಾ ರೇಷ್ಮೆಯನ್ನು ಉತ್ಪಾದಿಸುವಂಥ ರಾಜ್ಯವಾಗಿದೆ. ಈ ಎಲ್ಲ ಪ್ರಶ್ನೆಗಳಲ್ಲಿ ನೀವೆಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿರಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Like, share and subscribe. Thank you for watching this video.